ಚಾಮುಂಡಿ ಬೆಟ್ಟದ ವಿಚಾರ ಇತ್ತೀಚೆಗೆ ನನಗುದಿಗೆ ಬಿತ್ತು. ಚಾಮುಂಡಿ ಬೆಟ್ಟದ ನಮ್ಮ ಈ ಸರಿ ದಸರಾದ ಉದ್ಘಾಟನೆಗೆ ಸರ್ಕಾರ Banu Mushtaq ಅವರನ್ನ ಕರೆದ್ರು. ಬುಕರ್ ಅವಾರ್ಡ್ ಬಂದಿದೆ ಅವರಿಗೆ, ಟ್ರಾನ್ಸ್ಲೇಷನ್ಗೋಸ್ಕರವಾಗಿ ಬುಕರ್ ಅವಾರ್ಡ್ ಬಂದಿದೆ, ಅದ್ರ ಬಗ್ಗೆ ನಮಗೂ ಗೌರವ ಇದೆ. ಹಾಗಂತ ಭಕ್ತಿ ಭಾವದಿಂದ ಪೂಜೆ ಪುನಸ್ಕಾರಗಳೊಂದಿಗೆ ವಿದ್ಯುಕ್ತವಾಗಿ ಆರಂಭವಾಗುವಂತಹ ಹಿಂದೂ ಧಾರ್ಮಿಕ ಶ್ರೇಷ್ಠತೆಯ ಸಂಕೇತವಾಗಿರುವಂತಹ ದಸರಾದ ಉದ್ಘಾಟನೆಗೆ ಆಕೆಯನ್ನು ಕರೆಸಬೇಕಾದಂತಹ ಅಗತ್ಯ ಇತ್ತ?
ಹಾ, ಹೇಳಪ್ಪ.
ಒಂದು ವೇಳೆ 2000 ನಾನು ನಮ್ಮ ಮಾಧ್ಯಮ ಮಿತ್ರರಿದ್ದಾರೆ, ನಿಮಗೆ ಒಂದೆರಡು ಪ್ರಶ್ನೆಗಳನ್ನು ನಿಮ್ಮ ಮುಖಾಂತರವಾಗಿ Banu Mushtaq ಅವರಿಗೆ ಬಹಳಷ್ಟು ಕೇಳಿದ್ದೀನಿ. ಇನ್ನೊಂದೆರಡು ವಿಚಾರಗಳನ್ನ ನಾನು ಕೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ.
ಏನ್ ಗಾಚಾರಕ್ಕಾದಾಯ್ತೋ ಏನೋ.
Banu Mushtaq ಅವರೇ, ನಿಮ್ಮನ್ನ ಅಲ್ಪಸಂಖ್ಯಾತರ ಒಗ್ಗೂಡಿಸ್ಕೊಳ್ಬೇಕು, ತನ್ನ ಬೆನ್ನಿಗೆ ನಿಲ್ಲಿಸ್ಕೊಳ್ಬೇಕು, DK ಅವ್ರನ್ನ ಅಧಿಕಾರದಿಂದ ದೂರ ಇಡಬೇಕು ಅಂತ ತಂತ್ರಗಾರಿಕೆ ಹೂಡಿರುವಂತಹ ಸಿದ್ದರಾಮಯ್ಯನವರು ದಸರಾದ ಉದ್ಘಾಟನೆಗೆ ಕರೆಸ್ತಾ ಇದಾರಲ್ಲ Banu Mushtaq ಅವರೇ.
ಹುಡುಗಿರ್ನೆಲ್ಲ ಮುಂದೆ ಇಟ್ಟು ಸ್ಕೆಚ್ಚು ಹಾಕ್ತಾರೋ, ಪ್ರೀತಿ ಅಂತ ಹಿಂದೆ ಹೋದ್ರೆ ಚುಚ್ಚೆ ಬಿಡ್ತಾರೋ, ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ಒಂದು thanks ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯು ಇಲ್ಲ, ಇಷ್ಟೇ. ಇದೇ ನಮ್ಮ ಕರ್ನಾಟಕ, ಇದೇ ನಮ್ಮ ಪ್ರಪಂಚ.
ನಿಮ್ಮ ಮನಸ್ಸಾದ್ರೆ ಹೇಗೆ ಒಪ್ತೋ?
ಈ ರಾಮನ್ ಹೃದಯ ರಾಮನಗರದ ಬಂಡೆ ತರ ಗಟ್ಟಿ.
Good luck sir. ಕಲ್ಮಶ ಇಲ್ದಿರೋ ನಿಮ್ಮ ಮುಖದಲ್ಲಿ ಅದೃಷ್ಟಲಕ್ಷ್ಮಿ ತಾಂಡವ ಆಡ್ತಿದ್ದಾಳೆ. ಇವತ್ತಿಂದ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ನಾನು ಬರ್ತೀನಿ.
ಇದಕ್ಕೆ ಈ ಒಂದು ಉದ್ಘಾಟನೆ ಬರೋದಕ್ಕೆ ನಿಮ್ಮ ಆತ್ಮಸಾಕ್ಷಿ ಆದ್ರೂ ಹೇಗೆ ಒಪ್ಪಿಗೆ ಕೊಡ್ತು ಮೇಡಮ್ ಹೇಳಿ?
ನಾನು ಬಹಳ ವಿಶಾಲ ಮನೋಭಾವದವನು, ತಥಾಸ್ತು ಅಂದ್ಬಿಟ್ಟೆ.
2023ರ ಜನಸಾಹಿತ್ಯ ಸಮ್ಮೇಳನದಲ್ಲಿ ಹೇಳ್ತೀರಿ, ಕನ್ನಡವನ್ನ ಭುವನೇಶ್ವರಿ ತಾಯಿಯಾಗಿ ಮಾಡಿ, ಅವಳಿಗೆ ಅರಿಶಿನ ಕುಂಕುಮದ ಲೇಪನವನ್ನು ಹಚ್ಚಿ, ಅವಳನ್ನು ಮಂದಹಾಸನದ ಮೇಲೆ ಕೂರಿಸಿ, ಈ ಅರಿಶಿನ ಕುಂಕುಮದ ಪ್ರತಿರೂಪವಾಗಿರುವಂತಹ ಬಾವುಟವನ್ನು ಮಾಡಿ ಮುಸಲ್ಮಾನರನ್ನ ಹೊರಗಿಟ್ರಿ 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 ಅಂತ ಹೇಳ್ತಿದ್ರಲ್ಲ ಮೇಡಮ್. ಕನ್ನಡವನ್ನ ಭುವನೇಶ್ವರಿ ತಾಯಿಯಾಗಿ ಮಾಡಿ ಅರಿಶಿನ ಕುಂಕುಮದ ಲೇಪನ ಹಚ್ಚುವ ಮುಖಾಂತರವಾಗಿ ಮುಸಲ್ಮಾನರನ್ನ ಕನ್ನಡದಿಂದ ಹೊರಗಿಟ್ರಿ ಅಂತ ಹೇಳ್ತಿರಲ್ಲ. ಕೊಡಗಿನ ಬ್ರಹ್ಮಗಿರಿನಲ್ಲಿ ಹುಟ್ಟುವಂತಹ ನದಿಯನ್ನ ನಾವು ಕಾವೇರಿಯಾಗಿ ಪೂಜಿಸಿ ತುಲಾ ಸಂಕ್ರಮಣದ ದಿನ ಆಕೆಗೆ ಬಾಗಿನವನ್ನು ಅರ್ಪಿಸಿ ನಾವು ಪೂಜಿಸ್ತೀವಲ್ಲ, ಆ ಕಾವೇರಿಯ ನೀರನ್ನು ಕುಡಿಬೇಕಾದ್ರೆ ನಿಮ್ಮ ಗಂಟಲ್ಲಿ ಇಳಿಯೋಲ್ಲ ಮೇಡಮ್ ಅದು.
What is this ಬಗಣಿ ಗೂಟ?
ನಮ್ಮ ನದಿಗಳು ಕೂಡ ಇವತ್ತು ನಮ್ಮ ದೇವಿ ಸ್ವರೂಪದಲ್ಲಿದ್ದಾವೆ. ಕನ್ನಡವನ್ನ ಭುವನೇಶ್ವರಿ ತಾಯಿಯಾಗಿ ಮಾಡಿದಕ್ಕೆ ನೀವು ಮುಸಲ್ಮಾನರ ಹೊರಗಿಟ್ರಿ ಹೊರಗಿಟ್ರಿ ಅಂತ ಹೇಳ್ತಿರಲ್ಲ, ನದಿಯನ್ನು ಕೂಡ ನಾವು ಕಾವೇರಿಯಾಗಿ ಪೂಜನೀಯಳಾಗಿ ಮಾಡಿದೀವಿ. ಆದ್ರಿಂದಲೂ ನೀವು ನೀರು ಕುಡಿತಾ ಅಲ್ವಾ ಮೇಡಮ್?
ಸರಿಯಾದ ಪಾಯಿಂಟ್ ಹೇಳ್ತಾ ಇದ್ದಾನೆ ಅಲ್ವಾ?
ಕಾವೇರಿ ಬಿಡಿ, ಕಾವೇರಿ ಜೊತೆಗೆ ನೇತ್ರಾವತಿನೂ ಇದೆ, ಅರ್ಕಾವತಿನೂ ಇದೆ, ಶರಾವತಿನೂ ಇದೆ, ಕಾಳಿನೂ ಇದ್ದಾಳೆ, ತುಂಗನೂ ಇದ್ದಾಳೆ, ಭದ್ರನೂ ಇದ್ದಾಳೆ. ನೀವು ನೀರು ಕುಡಿತಾ ಅಲ್ವಾ ನೀನು ಮುಸಲ್ಮಾನರು? ಇದು ಗಟ್ಟಿ ಆಗಲ್ವಾ? ಈ ಭೂಮಿಯ ನೆಲದ ಸಂಸ್ಕೃತಿಯ ಪ್ರತೀಕಗಳಾಗಿ ನಾವು ದೈವಿ ಸ್ವರೂಪವಾಗಿ ದೇವಿಯ ರೂಪದಲ್ಲಿ ನಾವು ನದಿಗಳನ್ನ ಕಾಣ್ತೀವಿ. ನಮ್ಮ ಮನೆಯಲ್ಲಿ ಒಂದು ಪೂಜೆ ಆಗ್ಬೇಕು ಅಂತಂದ್ರೂ ಕೂಡ ಒಂದು ಜಲಮಂತ್ರವನ್ನ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಜಲಮಂತ್ರವನ್ನ ಹೇಳ್ತಾರೆ ಗೊತ್ತಾ ನಿಮಗೆ? ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ತಾರೆ. ಸಪ್ತ ಋಷಿಗಳು ಹೇಗೋ ಸಪ್ತ ನದಿಗಳನ್ನು ಕೂಡ ನಾವು ಅವನ್ನ ಜೀವ ನದಿ ಅಂತ ಹೇಳ್ತೀವಿ. ಆ ನದಿಗಳಿಗೂ ಕೂಡ ಅವನು ಕೂಡ ನಮ್ಮ ತಾಯಿಯ ರೂಪದಲ್ಲಿ ದೇವಿಯ ರೂಪದಲ್ಲಿ ಇವೆ. ಏನ್ ಮುಸಲ್ಮಾನರು ನೀರು ಕುಡಿತಾ ಅಲ್ವಾ? ಹಾಗಾದ್ರೆ ಅದನ್ನು ನೀವು ದೇವಿ ರೂಪದಲ್ಲಿ ಮಾಡಿದ್ರಿ ಅಂತ ಹೇಳ್ತೀರಾ? ಇನ್ನು ನಮ್ಮ ಕಾಂಗ್ರೆಸ್ನವ್ರು ಕೆಲವರೆಲ್ಲ ಏ ಚಾಮುಂಡಿ ಬೆಟ್ಟ ಎಲ್ಲರಿಗೂ ಸೇರಿದ್ದು, ಎಲ್ಲರಿಗೂ ನಮ್ಮ ಡಿ ಕೆ ಸಾಹೇಬರು ಹೇಳ್ತಾ ಇದಾರೆ. ಪಾಪ ಡಿ ಕೆ ಅವರೇ, ಇವೆಲ್ಲ ಈ ಏನು ಒಂಥರ ಎಲ್ಲರನ್ನ ಹೆದರ್ಸ್ತಾರಲ್ಲ, ಹೆದರ್ಸೋ ರೀತಿ ಮಾತಾಡೋಕೆ, ನಿಮಗೆ ಹೆದರ್ಕೊಂಡು ಕೂತ್ಕೊಳ್ಳೋಕೆ ನಾವು ಬಾಲಗಂಗಾಧರ ತಿಲಕರಿಂದ, ಭಗತ್ ಸಿಂಗ್ ಅವರಿಂದ, ಚಂದ್ರಶೇಖರ್ ಆಜಾದ್ ಅವರಿಂದ ಪ್ರಭಾವಿತರಾಗಿರುವಂತವ್ರು ನಿಮ್ಗೆ ಯಾರು ಹೆದರಲ್ಲ ಸರ್. ನಾನು ಡಿ ಕೆ ಶಿವಕುಮಾರ್ ಅವರಿಗಿಂತ ಮೊದಲು Banu Mushtaq ಅವರಿಗೆ ಇನ್ನೊಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ.
ಎಲ್ಲ ನನ್ನ ಬುಡಕ್ಕೆ ಬರ್ತದಲ್ಲಪ್ಪ.
Banu Mushtaq ಅವರೇ, ನಮ್ಮದು ನೆಲ ಜಲ ಕಲ್ಲು ಮಣ್ಣು ಪ್ರತಿಯೊಬ್ಬರಲ್ಲೂ ಕೂಡ ಪ್ರತಿಯೊಂದರಲ್ಲೂ ಕೂಡ ದೇವರನ್ನ ಕಾಣುವಂತಹ ಸಂಪತ್ಭರಿತವಾದಂತಹ ಸಂಸ್ಕೃತಿ ನಮ್ದು. ಮರುಭೂಮಿನಲ್ಲಿ ಹುಟ್ಟಿ ನೆಲೆ ಕಾಣ್ಕೊಂಡು ಬಂದಿರುವಂತಹ ಬರಡು ಧರ್ಮ ಅಲ್ಲ ಮೇಡಮ್. ಅದೇನಿದ್ರು ನಿಮ್ದು ಅಷ್ಟೇನೆ, ನಮ್ದಲ್ಲ. ನಮ್ಮ ಧರ್ಮ ಎಷ್ಟು ಸಂಪತ್ಭರಿತವಾಗಿದೆ ಅಂತಂದ್ರೆ ನಾವು ಕಲ್ಲು ಮಣ್ಣು ಜಲ ನೆಲ ಎಲ್ಲದರಲ್ಲೂ ಕೂಡ ದೇವರನ್ನ ಕಾಣೋ ಜೊತೆಗೆ ನಮ್ಮ ಧರ್ಮ ಒಂದರಲ್ಲಿ ಮಾತ್ರ ನಮ್ಮ ಧರ್ಮದಲ್ಲಿ ಸಂಗೀತವೂ ಇದೆ, ಸಾಹಿತ್ಯವೂ ಇದೆ, ಶಿವ ನೃತ್ಯವೂ ಕೂಡ ಇದೆ. ನಿಮ್ಮ ಧರ್ಮದಲ್ಲಿ ಇದೆಯಾ ಮೇಡಮ್ ಇದು? ನಮ್ಮ ಧರ್ಮ ಅಷ್ಟು ಸಂಪತ್ಭರಿತವಾಗಿದೆ, ಎಲ್ಲದರಲ್ಲೂ ನಾವು ದೇವರನ್ನ ಕಾಣ್ತೀವಿ. ಇಂತಹ ದೇವರನ್ನ ಕಾಣುವಂತ ಧರ್ಮದ ಬಗ್ಗೆ ಅಪತ್ಯ ಭಾವನೆಯನ್ನು ಇಟ್ಕೊಂಡು ತಾಯಿ ಚಾಮುಂಡಿಯ ನವರಾತ್ರಿ ಉತ್ಸವದ ಉದ್ಘಾಟನೆಗೆ, ದಸರಾದ ಉದ್ಘಾಟನೆಗೆ ನೀವು ಬರಕ್ ಹೊರಟ್ರೆ ನಿಮ್ಮ ಮನಸ್ಸಾದ್ರೆ ಹೇಗೆ ಒಪ್ಪುತ್ತೆ, ನಿಮ್ಮನ್ನ ಹೇಗೆ ನಾವು ಸ್ವೀಕರಿಸಕ್ಕೆ ಸಾಧ್ಯ ಮೇಡಮ್? ಏನು Banu Mushtaq ಅವ್ರೆ ಈಗ ಬಂದು ಹೇಳ್ತೀರಿ ತಾಯಿ ಚಾಮುಂಡಿನೇ ನನ್ನ ಕರ್ಸ್ಕೊಳ್ತಾ ಇದಾರೆ ತರ್ಸ್ಕೊಳ್ತಾ ಇದಾರೆ ಅಂತ? ನಿಮ್ಮ ದೇವರು ನೀವು ಆರಾಧಿಸುವಂತ ಅಲ್ಲಾಹು ನಿಮ್ಮನ್ನ ಮಸೀದಿಗೆ ಬಿಟ್ಟಿಲ್ಲ.
ಇನ್ನು ನಮ್ಮ ಅರಿಶಿನ ಕುಂಕುಮಧಾರಿಯಾಗಿರುವಂತಹ ತಾಯಿ ಚಾಮುಂಡೇಶ್ವರಿ ನಿಮ್ಮನ್ನು ಕರೆಸ್ಕೊಳ್ತಾಳ? ಏನ್ ಮೇಡಮ್ ಹೇಳಬೇಕು ಒಂದು ಅರ್ಥ ಬೇಕು. ನೀವೇನ್ ಸಾಹಿತ್ಯಕಾರರು ನಾಟಕಕಾರರು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಇನ್ನೊಂದು ಮಾತು ನಮ್ಮ ಹಿಂದೂಗಳಿದ್ರೆ ನಿಮಗೂ ಕೇಳಲಿಕ್ಕೆ ಬಯಸ್ತೀನಿ. ಮೇಡಮ್, ಬಾನು ಮೇಡಮ್, ನೀವು ದಸರಾ ಉದ್ಘಾಟನೆಗೆ ತಾಯಿ ಚಾಮುಂಡಿಯ ಮೇಲೆ ಭಕ್ತಿ ಇಟ್ಕೊಂಡು, ಶ್ರದ್ಧೆ ಇಟ್ಕೊಂಡು, ನಂಬಿಕೆ ಇಟ್ಕೊಂಡು ಬರೋ ಮೊದಲು ನಮ್ದು ಒಂದು ಪ್ರಶ್ನೆ ಇದೆ ಮೇಡಮ್. ಇಫ್ತಾರ್ ಕೂಟಕ್ಕೆ ಹೋಗುವ ಹಿಂದೂಗಳಿಗೆ ಜಗಲಕ್ಕೆ ಮೂಳ ಕೊಡೋ ಮೊದಲು ತಲೆ ಮೇಲೆ ಟೋಪಿ ಹಾಕುವ, ಬೊಗಸೆ ಕೈ ಇಟ್ಟು ಮಂಡಿ ಏರಿಸುವಂತಹ ಮುಸಲ್ಮಾನರು, ನೀವು ಸೀರೆ ಇಟ್ಟು ಕುಂಕುಮ ಧರಿಸಿ, ಕುಂಕುಮ ಹಾಕಿ, ಮುಡಿಗೆ ಮಲ್ಲಿಗೆ ಹೂವನ್ನು ಹಾಕಿ ನೀವು ಬನ್ನಿ ಮೇಡಮ್, ನಾವು ಬೇಡ ಅಂತ ಹೇಳಲ್ಲ. ನಿಮ್ಮ ಇಫ್ತಾರ್ ಕೂಟಕ್ಕೆ ಸಿದ್ದರಾಮಯ್ಯನವರು ಹೋಗ್ಲಿ, ಡಿ ಕೆ ಶಿವಕುಮಾರ್ ಅವರು ಹೋಗ್ಲಿ, ತಲೆ ಮೇಲೆ ಟೋಪಿ ಹಾಕ್ತೀರಾ ಇಲ್ವಾ? ಮೂಳೆ ಕೊಡೋ ಮೊದ್ಲು ತಲೆ ಟೋಪಿ ಹಾಕ್ತೀರಿ, ಬಡಿಸೋ ಮೊದ್ಲು ಬಗ್ಗಿಸಿ ಕೂರಿಸಿ ಬೊಗಸೆ ಕೈಯನ್ನು ಇಟ್ಟು ಮಂಡಿ ಉರಿಸ್ತೀರಿ ನೀವು. ಹಾಗಾದ್ರೆ ನಮ್ಮ ದಸರಾದ ಉದ್ಘಾಟನೆಗೆ ಬರೋ ಮೊದಲು ನೀವು ಕೂಡ ಸೀರೆ ಇಟ್ಟು, ಮಡಿ ಇಟ್ಟು, ಮಲ್ಲಿಗೆ ಹೂವು ಮುಡಿದು, ಕುಂಕುಮ ಹಾಕಿ ಬನ್ನಿ ಮೇಡಮ್, ಅವಾಗ ಒಪ್ಕೊಳ್ತೀನಿ ನಿಮ್ಮನ್ನ.
ಸಾಕಾ ಸಾಕಾ? ಇನ್ನು ಏನಾದರೂ ಬೇಕಾ? Hello, excuse me.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.